ಸ್ನೇಹಿತರೆ ನಮಸ್ಕಾರ. ರಾಷ್ಟ್ರೀಯ ಬಿಜೆಪಿಯಲ್ಲಿ ಯಾವ ಸಮಯದಲ್ಲಿ ಏನು ಬದಲಾವಣೆ ಆಗುತ್ತೆ ಅಂತ ಅದೇ ಪಕ್ಷದಲ್ಲಿ ಇರೋ ವರಿಷ್ಠರಿಗೂ ಕೂಡ ಗೊತ್ತಾಗೋದಿಲ್ಲ ಅನ್ನೋದಕ್ಕೆ ಇದು ಒಂದು ತಾಜಾ ಉದಾಹರಣೆ. ಅದು ಏನು ಅಂತಂದ್ರೆ, ತಮಿಳುನಾಡು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಅಣ್ಣಾಮಲೈ ಅವರನ್ನ ತಳಗೆ ಇಳಿಸಿರುವ ಒಂದು ನಿದರ್ಶನ. ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ತಳಗೆ ಇಳಿಸಿದಾಗ ಸಾಕಷ್ಟು ಜನ ಸಾಕಷ್ಟು ರೀತಿಯಿಂದ ಟೀಕೆ ಪ್ರಹಾರಗಳು ಮಾಡಿದರು. ಆದರೂ ಕೂಡ ಅಣ್ಣಾಮಲೈ ಅವರು ಜಗ್ಗಲಿಲ್ಲ, ಯಾವುದೇ ಪಕ್ಷ ವಿರೋಧಿ ಹೇಳಿಕೆಗಳನ್ನ ಕೊಡಲಿಲ್ಲ. ಬಹುಶಃ ಮೋದಿ ಹಾಗೂ ಅಮಿತ್ ಶಾ ಟೀಮ್ ಯಾವ ಸಮಯದಲ್ಲಿ ಏನ್ ಮಾಡುತ್ತೆ ಅಂತ ಹೇಳೋದಕ್ಕೆ ಆಗಲ್ಲ. ಅದರ ಒಂದು ತಾಜಾ ಉದಾಹರಣೆನೇ ಈಗ ಮುನ್ನೆಲೆಗೆ ಬಂದಿರೋ ಅಣ್ಣಾಮಲೈ ಅವರನ್ನ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನೇಮಿಸಿರೋದು. ಬಹುಶಃ ಹಿಂದೆ ಕೆಲವೊಂದಿಷ್ಟು ಉದಾಹರಣೆಗಳು ನೀವು ನೋಡಿರಬಹುದು. ಇದೇ Koppal ಜಿಲ್ಲೆಯ ಒಬ್ಬ ಸಾಮಾನ್ಯ ಮಹಿಳೆ ನಗರಸಭೆಗೆ ಬಿಜೆಪಿಯಿಂದ ಟಿಕೆಟ್ ಕೇಳಿದಾಗ ಟಿಕೆಟ್ ನಿರಾಕರಣೆ ಮಾಡಿರೋ ಇದೇ ಬಿಜೆಪಿಯ ವರಿಷ್ಠರು ಒಂದ್ಸಾರಿ ಆ ವ್ಯಕ್ತಿಗೆ ಫೋನ್ ಮಾಡಿ ತುರ್ತಾಗಿ ಬೆಂಗಳೂರಿಗೆ ಬನ್ನಿ ಅನ್ನೋ ಕರೆ ಬಂದಾಗ ಗಾಬರಿಗೊಂಡ ಆ ಮಹಿಳೆ ವರಿಷ್ಠರು ಯಾಕೆ ನನಗೆ ಕರೆದಿರ್ಬೋದು ಅನ್ನೋ ಗೊಂದಲ ಹಾಗೂ ದುಗುಡದಲ್ಲಿ ಬೆಂಗಳೂರಿಗೆ ಹೋದಾಗ ಅಲ್ಲಿ ಆಗಿರುವ ಒಂದು ಆಶ್ಚರ್ಯವಾದ ಘಟನೆನೇ ಬೇರೆ. ಏನು ಅಂತಂದ್ರೆ, ಆ ಮಹಿಳೆ ನಗರಸಭೆಯಿಂದ ಕೇಳಿರೋ ಟಿಕೆಟ್ ನಿರಾಕರಣೆ ಆದಾಗ ಸಿಡಿದು ಪಕ್ಷ ವಿರೋಧಿ ಚಟುವಟಿಕೆ, ಪಕ್ಷ ವಿರೋಧಿ ಹೇಳಿಕೆ ಅಥವಾ ಪಕ್ಷಾಂತರ ಮಾಡೋ ಎಲ್ಲ ಸಾಧ್ಯತೆ ಇದ್ರೂ ಕೂಡ ಆ ಮಹಿಳೆ ಪಕ್ಷಾಂತರ ಮಾಡದೆ, ಪಕ್ಷ ವಿರೋಧಿ ಚಟುವಟಿಕೆ ಮಾಡದೆ, ಪಕ್ಷ ವಿರೋಧಿ ಹೇಳಿಕೆ ಕೊಡದೆ ಸುಮ್ಮನೆ ಇರೋದಕ್ಕೋಸ್ಕರ ಅವರಿಗೆ ಅನಾಯಾಸವಾಗಿ MLC ಸೀಟನ್ನ ಹುಡುಕೊಂಡು ಬಂದಿರೋ ಉದಾಹರಣೆ ಇದೇ ಬಿಜೆಪಿಯಲ್ಲಿ ನೋಡಬಹುದು. ಇದು ಕರ್ನಾಟಕದಲ್ಲಿ ಕೇವಲ ತೀರ ಹತ್ತಿರದಲ್ಲಿರೋ Koppal ಜಿಲ್ಲೆಯ ಒಂದು ನಿದರ್ಶನ ಮಾತ್ರ. ದೇಶಾದ್ಯಂತ ಈ ತರ ನಿದರ್ಶನಗಳು ಆಗ್ತಾ ಇವೆ. ನಾನು ಹೇಳಕ್ ಹೊರಟಿರೋ ಪ್ರಯತ್ನ ಏನು ಅಂತಂದ್ರೆ, ಬಿಜೆಪಿಯಲ್ಲಿ ಈಗಿರೋ ಒಂದು ಹೈಕಮಾಂಡ್ ಟೀಮ್ ಅಲ್ಲಿ ಯಾರನ್ನೂ ಕಡೆಗಣಿಸೋದಿಲ್ಲ. ಯಾರು ತಳಮಟ್ಟದಿಂದ ಕೆಲಸ ಮಾಡ್ತಾ ಇದ್ದಾರೋ ಅವ್ರಿಗೆ ಗುರುತಿಸಿ ಕರೆದು ಹುದ್ದೆ ಕೊಡೋ ಕೆಲಸ ಬಿಜೆಪಿಯಲ್ಲಿ ಆಗ್ತಾ ಇದೆ ಅನ್ನೋದನ್ನ ಹೇಳುವ ಪ್ರಯತ್ನ ಇವತ್ತಿನ ನನ್ನ ವಿಡಿಯೋದಲ್ಲಿ. ಅದೇ ರೀತಿ ಆಗ್ಲೇ ಹೇಳಿರೋ ಹಾಗೆ ಅಣ್ಣಾಮಲೈಯವರನ್ನ ರಾಷ್ಟ್ರೀಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕಗೊಳಿಸಿರೋ ನಿನ್ನೆಯ ಒಂದು ಶುಭ ಸುದ್ದಿ. ನಾನು ಆಗ್ಲೇ ಹೇಳಿರೋ ಹಾಗೆ ಅಣ್ಣಾಮಲೈಯವರನ್ನ ರಾಜ್ಯ ಬಿಜೆಪಿಯಿಂದ ಇಳಿಸ್ಬೇಕಾದ್ರೆ ಏನೇನೋ ಕಾರಣ ಇದೆ, ಏನೇನೋ ರಾಜಕೀಯ ಲೆಕ್ಕಾಚಾರ ಇದೆ. ಅಣ್ಣಾಮಲೈಯವರನ್ನ ಹಿನ್ನಡೆ ಆಯ್ತು, ಬಿಜೆಪಿ ಅವರನ್ನ ತಮಿಳುನಾಡಲ್ಲಿ ಬಳಸಿಕೊಂಡು ಮರಳಿ ಕೈ ಕೊಡ್ತಾ ಅವ್ರನ್ನ ಸೈಡ್ ಲೈನ್ ಮಾಡೋ ಪ್ರಯತ್ನ ಮಾಡ್ತಾ ಅನ್ನೋ ಸಾಕಷ್ಟು ಟೀಕೆ ಟಿಪ್ಪಣಿಗಳು ಸಾಮಾಜಿಕ ಜಾಲತಾಣದಲ್ಲಿ ಬಂದರೂ ಸಹ ಅವರು ಜಗ್ಗದೆ ಬಗ್ಗದೆ ಯಾವುದೇ ಹೇಳಿಕೆ ಕೊಡದೆ ಸುಮ್ಮನಿದ್ರು. ಆದರೆ ಇವತ್ತು ಅವರಿಗೆ ಒಲಿದು ಬಂದಿರುವ ಒಂದು ದೊಡ್ಡ ಒಂದು ಹುದ್ದೆ ಏನು ಅಂತಂದ್ರೆ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ. ಈ ಹುದ್ದೆಯನ್ನ ನಿಭಾಯಿಸುವ ಒಂದು ಶಕ್ತಿ ಅಣ್ಣಾಮಲೈ ಅವರಿಗೆ ಇದೆಯಾ? ಅವರು ಒಳ್ಳೆಯ ವಾಗ್ಮಿ ಇರಬಹುದು ಅಂತ ಅನ್ಸುತ್ತೆ. ಇನ್ ಕೇಸ್ ಅವರಿಗೆ ಆ ಒಂದು ಹುದ್ದೆ ಕರಗತ ಆಗದೆ ಹೋದರೆ ಇದೇ ಬಿಜೆಪಿಯ ಕೇಂದ್ರ ವರಿಷ್ಠರು ಅದನ್ನ ಅವ್ರನ್ನ ಸ್ವತಃ ಕರಗತ ಮಾಡಿಸೋ ಮುಖಾಂತರ ಹಾಗೂ ಅವರಲ್ಲಿರೋ ಜ್ಞಾನನ ಹೊರಗಡೆ ತೆಗೆಯೋ ಪ್ರಯತ್ನ ಅವರು ಮಾಡೇ ಮಾಡ್ತಾರೆ. ಹಾಗೂ ಬಿಜೆಪಿಯಲ್ಲಿ ನಿಷ್ಠಾವಂತರಿಗೆ ಅವರ ಸ್ಥಾನ ಮಾನಗಳು ಸಮಯಕ್ಕೆ ಸರಿಯಾಗಿ ಸಿಕ್ಕೇ ಸಿಗ್ತಾವು ಅನ್ನೋದನ್ನ ಹೇಳೋದಕ್ಕೋಸ್ಕರ ಬಂದಿರೋದು ಬಿಟ್ರೆ ಇಲ್ಲಿ ಮತ್ತೆ ನಮ್ಮ ಯಾವುದೇ ಉದ್ದೇಶ ಇರಲಿಲ್ಲ ಅಂತ ಹೇಳ್ತಾ ಇದೇ ರೀತಿ ಮತ್ತೆ ಬೇರೆ ಸುದ್ದಿ ತರ್ತೀವಿ. ಅಲ್ಲಿವರೆಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಈ ನಿಮ್ಮ ವಾಹಿನಿಗೆ ನೀವು ಬೆಂಬಲ ಕೊಡ್ತೀರೋ ಅನ್ನೋ ನಂಬಿಕೆಯ ಮೇಲೆ ಮತ್ತೆ ಮುಂದಿನ ಸುದ್ದಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.